Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಆತ್ಮರಾದ ನಿಮ್ಮ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾರೆ. ನೀವೀಗ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮ್ಮ ಜೀವನವನ್ನು ಇನ್ಶೂರ್ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ. ಈಗ ನಿಮ್ಮ ಜೀವನ ಹೇಗೆ ಇನ್ಶೂರ್ ಆಗುತ್ತದೆ ಅಂದರೆ ನೀವು ಅಮರರಾಗಿ ಬಿಡುತ್ತೀರಾ. ಅಂದರೆ ನೀವು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಿಮ್ಮ ಜೀವನದ ವಿಮೆಯನ್ನು ಮಾಡಿಸಲು ಬಂದಿದ್ದೀರಾ. ಈಗ ನಿಮ್ಮ ಜೀವನದ ವಿಮೆ ಹೇಗೆ ಆಗುತ್ತದೆ ಅಂದರೆ ನೀವು ಅಮರರಾಗಿ ಬಿಡುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಜಗತ್ತಿನಲ್ಲಿ ಮನುಷ್ಯರೂ ಕೂಡ ತಮ್ಮ ಜೀವನದ ವಿಮೆಯನ್ನು ಮಾಡಿಸುತ್ತಾರೆ, ಅಂದರೆ ತಮ್ಮ ಜೀವನದ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತಾರೆ. ಮತ್ತು ಮಕ್ಕಳಾದ ನೀವು ಕೂಡ ನಿಮ್ಮ ಜೀವನದ ಇನ್ಶೂರೆನ್ಸ್ ಅಂದರೆ ವಿಮೆಯನ್ನು ಮಾಡಿಸುತ್ತೀರಾ. ಆದರೆ ಇಬ್ಬರ ಜೀವನದ ಇನ್ಶೂರೆನ್ಸ್ನಲ್ಲಿ ಯಾವ ಅಂತರ ಇದೆ? ಉತ್ತರ, ನಾವು ಸತ್ತ ನಂತರ ನಮ್ಮ ಪರಿವಾರದವರಿಗೆ ನಮ್ಮ ಹಣ ಸಿಗಬೇಕು ಎಂದು ಮನುಷ್ಯರು ತಮ್ಮ ಜೀವನದ ಇನ್ಶೂರೆನ್ಸ್ ಅಂದರೆ ವಿಮೆಯನ್ನು ಮಾಡಿಸುತ್ತಾರೆ. ಈಗ ಮಕ್ಕಳಾದ ನೀವು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಾವು ಸಾಯಬಾರದು ಎಂದು ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತೀರಾ, ಅಂದರೆ ವಿಮೆಯನ್ನು ಮಾಡಿಸುತ್ತೀರಾ. ನಾವು ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಅಮರರಾಗಬೇಕು ಎಂದು ನೀವೀಗ ಪರಮಾತ್ಮ ತಂದೆಯ ಬಳಿ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತಿದ್ದೀರಾ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಇನ್ಶೂರೆನ್ಸ್ ಕಂಪನಿ ಇರುವುದಿಲ್ಲ. ಈಗ ಮಕ್ಕಳಾದ ನೀವು ನಿಮ್ಮ ಜೀವನದ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತೀರಾ. ನೀವು ನಿಮ್ಮ ಜೀವನದ ವಿಮೆಯನ್ನು ಮಾಡಿಸುವ ಕಾರಣ ನಂತರ ಪುನಃ ಎಂದೂ ನೀವು ಸಾಯುವುದೇ ಇಲ್ಲ. ಈಗ ನಮ್ಮ ಜೀವನದ ಇನ್ಶೂರೆನ್ಸ್ ಅನ್ನು ಮಾಡಿಸಿದರೆ ನಾವು ಎಂದೂ ಸಾಯುವುದಿಲ್ಲ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಇಂದಿನ ಗೀತೆಯಾಗಿದೆ. ಇಂದು ಬೆಳಗ್ಗೆ ಬೆಳಗ್ಗೆ ಯಾರು ಬಂದರು ನಮ್ಮ ಮನಸ್ಸಿನ ಬಾಗಿಲಿಗೆ? Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಇಪ್ಪತ್ತೊಂದು ಜನ್ಮಕ್ಕಷ್ಟೇ ಅಲ್ಲ, ಇಪ್ಪತ್ತೊಂದು ಜನ್ಮದ ಜೊತೆಗೆ ನಲವತ್ತು ಜನ್ಮ ಅಥವಾ ಐವತ್ತು ಜನ್ಮಕ್ಕೋಸ್ಕರ ಇನ್ಶೂರ್ ಮಾಡುತ್ತಿದ್ದಾರೆ. ಜಗತ್ತಿನ ಜನ ತಾವು ಸತ್ತ ನಂತರ ತಮ್ಮ ಪರಿವಾರದವರಿಗೆ ಹಣ ಸಿಗಬೇಕು ಎಂದು ವಿಮೆಯನ್ನು ಮಾಡಿಸುತ್ತಾರೆ ಅಥವಾ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತಾರೆ. ನೀವೀಗ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಾವು ಸಾಯಲೇಬಾರದು ಎಂದು ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತೀರಾ. ಅಂದರೆ ನೀವೀಗ ಅಮರರಾಗುತ್ತೀರಾ. ನೀವು ಅಮರ ಆತ್ಮರಾಗಿದ್ದೀರಿ. ಮೂಲವತನ ಅಮರ ಲೋಕ ಆಗಿದೆ.
ಮೂಲವತನದಲ್ಲಿ ಸಾಯುವ ಅಥವಾ ಬದುಕುವ ಮಾತೇ ಇರುವುದಿಲ್ಲ. ಆತ್ಮರ ನಿವಾಸ ಸ್ಥಾನ ಮೂಲವತನ ಆಗಿದೆ. ಈಗ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ವಾರ್ತಾಲಾಪವನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಬಿಟ್ಟು ಬೇರೆ ಯಾರ ಜೊತೆಗೂ ವಾರ್ತಾಲಾಪವನ್ನು ಮಾಡುವುದಿಲ್ಲ. ಯಾರೆಲ್ಲ ಆತ್ಮರು ಸ್ವಯಂ ಅನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅಂತವರ ಜೊತೆಗೆ ಮಾತ್ರ ಪರಮಾತ್ಮ ತಂದೆ ಮಾತನಾಡುತ್ತಾರೆ. ಇನ್ನು ಯಾರಿಗೆ ಸ್ವಯಂನ ಬಗ್ಗೆ ಗೊತ್ತಿಲ್ಲವೋ, ಅಂದರೆ ಆತ್ಮಜ್ಞಾನ ಗೊತ್ತಿಲ್ಲವೋ ಅಂತವರು ಪರಮಾತ್ಮ ತಂದೆಯ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಪ್ರದರ್ಶನವನ್ನು ನೋಡಲು ಎಷ್ಟೊಂದು ಜನ ಬರುತ್ತಾರೆ, ಆದರೆ ಪ್ರದರ್ಶನವನ್ನು ನೋಡಲು ಬಂದಂತಹ ಆತ್ಮರು ನಿಮ್ಮ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೇನು? ಎಲ್ಲೋ ಕೆಲವರು ಕಷ್ಟಪಟ್ಟು ನಿಮ್ಮ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಅನೇಕ ವರ್ಷದಿಂದ ಜ್ಞಾನವನ್ನು ತಿಳಿಸುತ್ತಿದ್ದೀರಾ, ಅಂದರೆ ಜ್ಞಾನವನ್ನು ತಿಳಿಸುತ್ತಾ ತಿಳಿಸುತ್ತಾ ಅನೇಕ ವರ್ಷ ಆಗಿದೆ. ಆದರೂ ಕೂಡ ಎಲ್ಲೋ ಕೆಲವರು ಮಾತ್ರ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಹಾಗೆ ನೋಡಿದರೆ ಇದು ಒಂದು ಸೆಕೆಂಡ್ನಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಆತ್ಮನಾದ ನಾನು ಪಾವನ ಆತ್ಮ ಆಗಿದ್ದೆ, ಪುನಃ ನಾನೇ ಪತಿತ ಆತ್ಮ ಆಗಿದ್ದೇನೆ. ಈಗ ಪುನಃ ನಾನು ಪಾವನ ಆತ್ಮ ಆಗಬೇಕು. ಪಾವನ ಆಗುವುದಕ್ಕೋಸ್ಕರ ಮಧುರ ತಂದೆಯನ್ನು ನಾವು ನೆನಪು ಮಾಡಬೇಕು. ಪರಮಾತ್ಮ ತಂದೆಗಿಂತ ಮಧುರವಾದಂತಹ ವಸ್ತು ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಮಾಯೆಯ ವಿಘ್ನ ಬರುತ್ತದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಅಮರರನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಪುರುಷಾರ್ಥವನ್ನು ಮಾಡಿ ಅಮರರಾಗಿ ಅಮರಪುರಿಗೆ ಮಾಲೀಕರಾಗಬೇಕು. ಎಲ್ಲರೂ ಅಮರರಾಗುತ್ತೀರಾ ತಾನೆ? ಸತ್ಯುಗಕ್ಕೆ ಅಮರ ಲೋಕ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗ ಮೃತ್ಯು ಲೋಕ ಆಗಿದೆ. ಇದು ಅಮರ ಕಥೆಯಾಗಿದೆ. ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿದರು ಎಂದು ತಿಳಿದುಕೊಳ್ಳಬೇಡಿ, ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಈಗ ಮಕ್ಕಳಾದ ನೀವು ಕೇವಲ ಒಬ್ಬ ಪರಮಾತ್ಮ ತಂದೆ ಹೇಳುವ ಜ್ಞಾನದ ಮಾತನ್ನೇ ಕೇಳಬೇಕು ಮತ್ತು ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ನಾನು ಮಾತ್ರ ನಿಮಗೆ ಜ್ಞಾನವನ್ನು ನೀಡಲು ಸಾಧ್ಯ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾಟಕದ ಪ್ಲಾನ್ನ ಅನುಸಾರ ಸಂಪೂರ್ಣ ಜಗತ್ತು ಈಗ ತಮೋ ಪ್ರಧಾನ ಆಗಿದೆ. ಅಮರಪುರಿಯಲ್ಲಿ ರಾಜ್ಯವನ್ನು ಆಳಬೇಕು. ಅಮರಪುರಿಯ ರಾಜ್ಯಕ್ಕೆ ಅಮರ ಪದವಿ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಇನ್ಶೂರೆನ್ಸ್ ಕಂಪನಿ ಮುಂತಾದದ್ದು ಇರುವುದಿಲ್ಲ. ಈಗ ನೀವು ನಿಮ್ಮ ಜೀವನದ ಇನ್ಶೂರೆನ್ಸ್ ಅನ್ನು ಮಾಡಿಸುತ್ತಿದ್ದೀರಾ, ಅಂದರೆ ನಿಮ್ಮ ಜೀವನದ ವಿಮೆಯನ್ನು ಮಾಡಿಸುತ್ತಿದ್ದೀರಾ. ನಂತರ ನೀವು ಎಂದೂ ಸಾಯುವುದಿಲ್ಲ. ಈ ಇನ್ಶೂರೆನ್ಸ್ ಅನ್ನು ಮಾಡಿಸಿದ ನಂತರ ನಾವು ಎಂದೂ ಸಾಯುವುದಿಲ್ಲ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ನಾವೀಗ ಅಮರಪುರಿಗೆ ಮಾಲೀಕರಾಗುತ್ತೇವೆ ಅಂದ ಮೇಲೆ ಅಮರಪುರಿಯನ್ನು ನಾವು ನೆನಪು ಮಾಡಬೇಕು. ನಾವು ಮೊದಲು ಮೂಲವತನಕ್ಕೆ ಹೋಗಿ ಮೂಲವತನದಿಂದ ಅಮರಲೋಕಕ್ಕೆ ಹೋಗಬೇಕಾಗಿದೆ. ಇದಕ್ಕೆ ಮನ್ಮನಾಭವ ಎಂದು ಕರೆಯಲಾಗುತ್ತದೆ.
ಯೋಗದ ಮೂಲಕ ಮೂಲವತನಕ್ಕೆ ಹೋಗುವುದು ಮನ್ಮನಾಭವ ಸ್ಥಿತಿಯಾಗಿದೆ. ಮೂಲವತನ ಅಂದರೆ ಮನ್ಮನಾಭವದ ಲೋಕ, ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಲೋಕ ಆಗಿದೆ. ಇನ್ನು ಅಮರಪುರಿ ಅಂದರೆ ಮಧ್ಯಾಜೀಭವ, ಆಸ್ತಿಯನ್ನು ನೆನಪು ಮಾಡುವುದು ಅಂದರೆ ಅಮರಪುರಿಯನ್ನು ನೆನಪು ಮಾಡುವುದಾಗಿದೆ. ಪ್ರತಿಯೊಂದು ಮಾತಿನಲ್ಲೂ ಎರಡು ಶಬ್ದ ಬರುತ್ತದೆ. ನಿಮಗೆ ಎಷ್ಟೊಂದು ಪ್ರಕಾರದಿಂದ ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಅರ್ಥವನ್ನು ತಿಳಿಸುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಬೇಕು ಎಂದು ತಂದೆ ಅನೇಕ ಪ್ರಕಾರದಿಂದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಎಲ್ಲಾ ಮಾತಿಗಿಂತ ಜಾಸ್ತಿ ಪರಿಶ್ರಮದ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳುವುದಾಗಿದೆ. ಆತ್ಮನಾದ ನಾನು ಈ ರೀತಿ ಜನ್ಮವನ್ನು ಪಡೆದುಕೊಂಡಿದ್ದೇನೆ. ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ಭಿನ್ನ ಭಿನ್ನ ನಾಮ ರೂಪ ದೇಶ ಕಾಲದಲ್ಲಿ ಬರುತ್ತೇವೆ. ಸತ್ಯಯುಗದಲ್ಲಿ ನಾವು ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ, ತ್ರೇತಾಯುಗದಲ್ಲಿ ಇಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಇಲ್ಲಿ ಬಹಳಷ್ಟು ಮಕ್ಕಳು ತಮ್ಮ ಜನ್ಮದ ಮಾತನ್ನು ಮರೆತು ಬಿಡುತ್ತಾರೆ. ಮುಖ್ಯ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಮಧುರ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು. ಕುಳಿತಾಗ ನಿಂತಾಗ ಬುದ್ಧಿಯಲ್ಲಿ ತಂದೆಯ ನೆನಪಿದ್ದರೆ ಖುಷಿ ಇರುತ್ತದೆ. ಈಗ ಪುನಃ ಪರಮಾತ್ಮ ತಂದೆ ಬಂದಿದ್ದಾರೆ. ಯಾವ ಪರಮಾತ್ಮ ತಂದೆಯನ್ನು ಅರ್ಧ ಕಲ್ಪದಿಂದ ನಾವು ನೆನಪು ಮಾಡುತ್ತಿದ್ದೆವು, ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಯಾವ ಪರಮಾತ್ಮ ತಂದೆಯನ್ನು ನಾವು ಕೂಗಿ ಕರೆಯುತ್ತಿದ್ದೆವು, ಆ ಪರಮಾತ್ಮ ತಂದೆ ಈಗ ಬಂದಿದ್ದಾರೆ. ಪಾವನ ಆತ್ಮರು ಮೂಲವತನದಲ್ಲಿ ಇರುತ್ತಾರೆ ಮತ್ತು ಅಮರಪುರಿಯಾದಂತಹ ಸತ್ಯಯುಗದಲ್ಲಿ ಪಾವನ ಆತ್ಮರು ಇರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಮುಕ್ತಿಗೆ ಹೋಗಲು ಎಷ್ಟೊಂದು ಪುರುಷಾರ್ಥವನ್ನು ಮಾಡುತ್ತಾರೆ ಅಥವಾ ಕೃಷ್ಣಪುರಿಗೆ ಹೋಗಲು ಎಷ್ಟೊಂದು ಪುರುಷಾರ್ಥವನ್ನು ಮಾಡುತ್ತಾರೆ. ಮುಕ್ತಿ ಎಂದು ಹೇಳಿ ಅಥವಾ ನಿರ್ವಾಣಧಾಮ ಎಂದು ಹೇಳಿ ಅಥವಾ ವಾನಪ್ರಸ್ಥ ಎಂದು ಹೇಳಿ, ಶಬ್ದ ಅಂತೂ ಸರಿಯಾದ ಶಬ್ದ ಆಗಿದೆ. ವಾನಪ್ರಸ್ಥಿಗಳೂ ಕೂಡ ನಗರದಲ್ಲೇ ನಿವಾಸವನ್ನು ಮಾಡುತ್ತಾರೆ. ಸನ್ಯಾಸಿಗಳು ಮನೆ ಮತ್ತು ವ್ಯವಹಾರವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗುತ್ತಾರೆ. ವರ್ತಮಾನ ಸಮಯದಲ್ಲಿ ವಾನಪ್ರಸ್ಥಿಗಳಲ್ಲಿ ಯಾವ ಶಕ್ತಿಯೂ ಇಲ್ಲ. ಸನ್ಯಾಸಿಗಳು ಬ್ರಹ್ಮಾಂಡವೇ ಭಗವಂತ ಆಗಿದೆ ಎಂದು ಹೇಳುತ್ತಾರೆ, ಬ್ರಹ್ಮಲೋಕ ಎಂದು ಹೇಳುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ಪುನರ್ಜನ್ಮವನ್ನು ಪಡೆದುಕೊಳ್ಳುವುದರಿಂದ ಯಾರೂ ಮುಕ್ತ ಆಗಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಈ ಆವಾಗಮನದ ನಾಟಕ ಚಕ್ರದಿಂದ ಎಂದೂ ಯಾರೂ ಮುಕ್ತ ಆಗಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ ಮತ್ತು ಅನೇಕ ಆತ್ಮರು ಈಗಲೂ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಈ ಸೃಷ್ಟಿಯಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಿರುತ್ತಾರೆ. ಪುನಃ ಫಸ್ಟ್ ಫ್ಲೋರ್ ಖಾಲಿಯಾಗುತ್ತದೆ, ಅಂದರೆ ಮೂಲವತನ ಖಾಲಿಯಾಗುತ್ತದೆ. ಮೂಲವತನದಲ್ಲಿರುವಂತಹ ಎಲ್ಲಾ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಮೂಲವತನ ಫಸ್ಟ್ ಫ್ಲೋರ್ ಆಗಿದೆ, ಸೂಕ್ಷ್ಮವತನ ಸೆಕೆಂಡ್ ಫ್ಲೋರ್ ಆಗಿದೆ. ಇನ್ನು ಈ ಸಾಕಾರ ಜಗತ್ತು ಥರ್ಡ್ ಫ್ಲೋರ್ ಆಗಿದೆ ಅಥವಾ ಈ ಸಾಕಾರ ಜಗತ್ತಿಗೆ ಗ್ರೌಂಡ್ ಫ್ಲೋರ್ ಎಂದು ಕರೆಯಬಹುದು.
ಈ ಮೂರು ಫ್ಲೋರ್ ಮಾತ್ರ ಇದೆ, ಇನ್ಯಾವ ಫ್ಲೋರ್ಗಳೂ ಇಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ನಕ್ಷತ್ರದಲ್ಲೂ ಕೂಡ ಒಂದು ಲೋಕ ಇದೆ ಎಂದು. ಆದರೆ ನಕ್ಷತ್ರದಲ್ಲಿ ಲೋಕ ಇರಲು ಸಾಧ್ಯ ಇಲ್ಲ. ನಕ್ಷತ್ರ ಲೋಕ ಎಂದು ಜನ ಹೇಳುತ್ತಾರೆ, ಆದರೆ ನಕ್ಷತ್ರದಲ್ಲಿ ಲೋಕ ಇಲ್ಲ. ಫಸ್ಟ್ ಫ್ಲೋರ್ನಲ್ಲಿ ಅಂದರೆ ಮುಕ್ತಿಧಾಮದಲ್ಲಿ ಆತ್ಮರು ನಿವಾಸವನ್ನು ಮಾಡುತ್ತಾರೆ. ಇನ್ನು ಮನುಷ್ಯರಿಗೋಸ್ಕರ ಈ ಸಾಕಾರ ಜಗತ್ತು ಇದೆ. ಈ ಸಾಕಾರ ಜಗತ್ತಿನಲ್ಲಿ ಮನುಷ್ಯರು ನಿವಾಸವನ್ನು ಮಾಡುತ್ತಾರೆ. ನೀವೀಗ ಬೇಹದ್ದಿನ ವೈರಾಗಿ ಮಕ್ಕಳಾಗಿದ್ದೀರಾ. ಈಗ ನೀವು ಈ ಹಳೆಯ ಜಗತ್ತಿನಲ್ಲಿ ಇದ್ದರೂ ಕೂಡ, ಈ ಕಣ್ಣಿನಿಂದ ಈ ಹಳೆಯ ಜಗತ್ತಿನ ಎಲ್ಲಾ ವಸ್ತುವನ್ನು ನೋಡುತ್ತಿದ್ದರೂ ಕೂಡ ನೋಡದಂತೆ ಇರಬೇಕು. ಇದೇ ಮುಖ್ಯ ಪುರುಷಾರ್ಥ ಆಗಿದೆ. ಈ ಜಗತ್ತನ್ನು ನೋಡಿದರೂ ನೋಡದಂತೆ ಇರುವುದೇ ಮುಖ್ಯ ಪುರುಷಾರ್ಥ ಆಗಿದೆ. ಏಕೆಂದರೆ ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಈ ಸಂಸಾರ ನಿರ್ಮಾಣ ಆಗೇ ಇಲ್ಲ ಎಂದು ಎಂದೂ ಹೇಳಲು ಸಾಧ್ಯ ಇಲ್ಲ. ಸಂಸಾರ ನಿರ್ಮಾಣ ಆಗಿದೆ, ಆದರೆ ಈ ಸಂಸಾರದ ಬಗ್ಗೆ ವೈರಾಗ್ಯ ಬರುತ್ತದೆ. ಅಂದರೆ ಈ ಸಂಪೂರ್ಣ ಹಳೆಯ ಜಗತ್ತಿನ ಬಗ್ಗೆ ಈಗ ನಮಗೆ ವೈರಾಗ್ಯ ಬಂದಿದೆ. ಭಕ್ತಿ, ಜ್ಞಾನ ಮತ್ತು ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಭಕ್ತಿಯ ನಂತರ ಜ್ಞಾನ ಪ್ರಾಪ್ತಿಯಾಗುತ್ತದೆ. ನಂತರ ಭಕ್ತಿಯ ಬಗ್ಗೆ ವೈರಾಗ್ಯ ಬರುತ್ತದೆ. ಬುದ್ಧಿಯ ಮೂಲಕ ನೀವೀಗ ತಿಳಿದುಕೊಂಡಿದ್ದೀರಾ, ಇದು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನಲ್ಲಿ ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಸಣ್ಣ ಮಕ್ಕಳಿಗೂ ಕೂಡ ನೀವು ಶಿವತಂದೆಯ ನೆನಪನ್ನು ಮಾಡಿಸಬೇಕು. ಉಲ್ಟಾ ಸುಲ್ಟಾ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವಂತಹ ಯಾವ ಅಭ್ಯಾಸವನ್ನೂ ಕೂಡ ನೀವೀಗ ಮಾಡಿಕೊಳ್ಳಬಾರದು. ಅಂದರೆ ಅಶುದ್ಧ ಆಹಾರವನ್ನು ಸ್ವೀಕಾರ ಮಾಡುವಂತಹ ಅಭ್ಯಾಸವನ್ನು ನೀವೀಗ ಮಾಡಿಕೊಳ್ಳಬಾರದು. ಬಾಲ್ಯದಲ್ಲೇ ತಂದೆ ತಾಯಿ ಮಕ್ಕಳಿಗೆ ಎಂತಹ ಅಭ್ಯಾಸವನ್ನು ಮಾಡಿಸುತ್ತಾರೋ ನಂತರ ಮಕ್ಕಳ ಜೀವನದಲ್ಲಿ ಅದೇ ಅಭ್ಯಾಸ ಆಗಿಬಿಡುತ್ತದೆ. ವರ್ತಮಾನ ಸಮಯದಲ್ಲಿ ಸಂಘದೋಷ ಬಹಳ ಕೆಟ್ಟದ್ದಾಗಿದೆ. ಒಳ್ಳೆಯ ಸಂಘ ನಮ್ಮನ್ನು ತೇಲಿಸಿದರೆ ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ. ಇದು ವಿಷದ ಸಾಗರ ಆಗಿದೆ, ವೇಶ್ಯಾಲಯ ಆಗಿದೆ. ಒಬ್ಬ ಪರಂಪಿತಾ ಪರಮಾತ್ಮ ತಂದೆ ಮಾತ್ರ ಸತ್ಯ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ಯ ತಂದೆ ಆಗಿದ್ದಾರೆ. ಗಾಡ್ is one ಎಂದು ಕರೆಯಲಾಗುತ್ತದೆ. ಅಂದರೆ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆ ಒಬ್ಬ ಪರಮಾತ್ಮ ತಂದೆ ಬಂದು ಸತ್ಯ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಹೇಳುತ್ತಾರೆ, ಹೇ ಆತ್ಮಿಕ ಮಕ್ಕಳೇ, ತಂದೆಯಾದ ನಾನು ಈಗ ನಿಮ್ಮ ಜೊತೆಗೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತಿದ್ದೇನೆ. ನೀವು ತಂದೆಯಾದ ನನ್ನನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ. ಹೊಸ ಸೃಷ್ಟಿಯ ರಚಯಿತ ಪರಮಾತ್ಮ ತಂದೆ ಆಗಿದ್ದಾರೆ. ಹಳೆಯ ಸೃಷ್ಟಿಯ ವಿನಾಶವನ್ನು ಪರಮಾತ್ಮ ತಂದೆ ಮಾಡಿಸುತ್ತಾರೆ. ತ್ರಿಮೂರ್ತಿಯ ಚಿತ್ರ ಕೂಡ ಬಹಳಷ್ಟು ಪ್ರಸಿದ್ಧ ಆಗಿದೆ. ಸರ್ವಶ್ರೇಷ್ಠ ಅಂದರೆ ಒಬ್ಬ ಶಿವತಂದೆ ಆಗಿದ್ದಾರೆ. ಒಳ್ಳೆಯದು. ಪುನಃ ಸೂಕ್ಷ್ಮ ವತನದಲ್ಲಿ ಬ್ರಹ್ಮ ವಿಷ್ಣು ಶಂಕರರಿದ್ದಾರೆ.
ಅನೇಕರಿಗೆ ಆ ಬ್ರಹ್ಮ ವಿಷ್ಣು ಶಂಕರರ ಸಾಕ್ಷಾತ್ಕಾರ ಆಗುತ್ತದೆ, ಏಕೆಂದರೆ ಅವರು ಪವಿತ್ರ ಆತ್ಮರಾಗಿದ್ದಾರೆ. ಇನ್ನು ಚೈತನ್ಯದಲ್ಲಿ ಈ ಕಣ್ಣಿನಿಂದ ಆ ಸೂಕ್ಷ್ಮ ದೇವತೆಗಳನ್ನು ನೋಡಲು ಸಾಧ್ಯ ಇಲ್ಲ. ಬಹಳಷ್ಟು ನವದಾ ಭಕ್ತಿಯನ್ನು ಮಾಡಿದಾಗ ದೇವತೆಗಳನ್ನು ನೀವು ಸಾಕ್ಷಾತ್ಕಾರದಲ್ಲಿ ನೋಡಬಹುದು. ತಿಳಿದುಕೊಳ್ಳಿ, ಕೆಲವರು ಹನುಮಂತನ ಭಕ್ತರಾಗಿದ್ದಾರೆ, ಅವರಿಗೆ ಹನುಮಂತನ ಸಾಕ್ಷಾತ್ಕಾರವೇ ಆಗುತ್ತದೆ. ಶಿವನ ಭಕ್ತರಿಗೆ ಅಸತ್ಯ ಮಾತನ್ನು ಹೇಳಿಕೊಟ್ಟಿದ್ದಾರೆ. ಅಂದರೆ ಪರಮಾತ್ಮ ತಂದೆ ಅಖಂಡ ಜ್ಯೋತಿ ಸ್ವರೂಪ ಆಗಿದ್ದಾರೆ ಎಂದು ಶಿವನ ಭಕ್ತರಿಗೆ ಅಸತ್ಯ ಮಾತನ್ನು ಹೇಳಿಕೊಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಹಳ ಸಣ್ಣ ಬಿಂದು ಆಗಿದ್ದೇನೆ. ಜಗತ್ತಿನ ಜನ ಪರಮಾತ್ಮ ತಂದೆ ಅಖಂಡ ಜ್ಯೋತಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಜಗತ್ತಿನ ಜನ ಹೇಳುತ್ತಾರೆ, ಪರಮಾತ್ಮ ತಂದೆ ಅರ್ಜುನನಿಗೆ ತಮ್ಮ ಅಖಂಡ ಜ್ಯೋತಿ ಸ್ವರೂಪದ ಸಾಕ್ಷಾತ್ಕಾರವನ್ನು ಮಾಡಿಸಿದರು ಎಂದು. ಆಗ ಅರ್ಜುನ ಹೇಳುತ್ತಾರೆ, ನನಗೆ ಈ ಅಖಂಡ ಜ್ಯೋತಿಯನ್ನು ನೋಡಿ ಸಹನೆಯನ್ನು ಮಾಡಿಕೊಳ್ಳಲು ಸಾಧ್ಯ ಆಗುತ್ತಿಲ್ಲ, ಈ ಸಾಕ್ಷಾತ್ಕಾರವನ್ನು ನಿಲ್ಲಿಸಿ ಎಂದು. ಅರ್ಜುನನಿಗೆ ಸಾಕ್ಷಾತ್ಕಾರ ಆಯಿತು ಎಂದು ಭಗವದ್ಗೀತೆಯಲ್ಲಿ ಬರೆದಿದ್ದಾರೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಅಖಂಡ ಜ್ಯೋತಿಯ ಸಾಕ್ಷಾತ್ಕಾರ ಅರ್ಜುನನಿಗೆ ಆಯಿತು ಎಂದು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಮನಸ್ಸನ್ನು ಖುಷಿಪಡಿಸಿಕೊಳ್ಳುವಂತಹ ಭಕ್ತಿ ಮಾರ್ಗದ ಮಾತಾಗಿದೆ. ನಾನಂತೂ ಅಖಂಡ ಜ್ಯೋತಿಯ ರೂಪದಲ್ಲಿ ಇದ್ದೇನೆ ಎಂದು ನಾನು ಎಂದೂ ಹೇಳುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ಬಿಂದು ರೂಪದಲ್ಲಿ ಇದ್ದೇನೆ. ಹೇಗೆ ನೀವು ಬಿಂದು ರೂಪದಲ್ಲಿ ಇದ್ದೀರೋ ಅದೇ ರೀತಿ ತಂದೆಯಾದ ನಾನೂ ಕೂಡ ಬಿಂದು ರೂಪದಲ್ಲಿ ಇದ್ದೇನೆ. ಹೇಗೆ ನೀವು ನಾಟಕದ ಬಂಧನದಲ್ಲಿ ಬಂಧಿತರಾಗಿದ್ದೀರೋ ಅದೇ ರೀತಿ ನಾನೂ ಕೂಡ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದೇನೆ. ಎಲ್ಲಾ ಆತ್ಮರಿಗೂ ಈ ಸೃಷ್ಟಿ ನಾಟಕದಲ್ಲಿ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಎಲ್ಲರೂ ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರಲೇಬೇಕು. ಮೊದಲನೇ ನಂಬರ್ನಲ್ಲಿ ಇರುವಂತಹ ಆತ್ಮರು ಪುನಃ ಕೆಳಗಡೆ ಇಳಿಯುತ್ತಾ ಹೋಗುತ್ತಾರೆ. ಎಷ್ಟೊಂದು ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಸೃಷ್ಟಿ ಚಕ್ರ ಸದಾ ತಿರುಗುತ್ತಿರುತ್ತದೆ ಅನ್ನುವುದನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಹೇಗೆ ಹಗಲಿನ ನಂತರ ರಾತ್ರಿ ಬರುತ್ತದೆ, ಅದೇ ರೀತಿ ಕಲಿಯುಗದ ನಂತರ ಸತ್ಯುಗ ಬರುತ್ತದೆ, ನಂತರ ತ್ರೇತಾಯುಗ ಬರುತ್ತದೆ, ನಂತರ ದ್ವಾಪರಯುಗ, ಪುನಃ ಕಲಿಯುಗ, ನಂತರ ಪುನಃ ಸಂಗಮಯುಗ ಬರುತ್ತದೆ. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಇಡೀ ಸೃಷ್ಟಿಯನ್ನೇ ಪರಿವರ್ತನೆ ಮಾಡುತ್ತಾರೆ. ಯಾರು ಸತೋ ಪ್ರಧಾನ ಆತ್ಮರಾಗಿದ್ದರೋ ಈಗ ಅವರೇ ತಮೋ ಪ್ರಧಾನ ಆತ್ಮರಾಗಿದ್ದಾರೆ. ಆ ತಮೋ ಪ್ರಧಾನ ಆತ್ಮರು ಪುನಃ ಸತೋ ಪ್ರಧಾನ ಆತ್ಮರಾಗುತ್ತಾರೆ. ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ, ನಾನು ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯಥಾರ್ಥ ರೀತಿಯಲ್ಲಿ ಎಲ್ಲೋ ಕೆಲವರು ಮಾತ್ರ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಆತ್ಮರಿಗೆ ತಂದೆಯಾದಂತಹ ಪರಮಾತ್ಮ ತಂದೆ ಎಷ್ಟೊಂದು ಮಧುರ ತಂದೆ ಆಗಿದ್ದಾರೆ. ಆತ್ಮ ಕೂಡ ಮಧುರ ಆತ್ಮ ಆಗಿದೆ. ಶರೀರ ಸಮಾಪ್ತಿಯಾಗುತ್ತದೆ. ಶರೀರ ಸಮಾಪ್ತಿಯಾದರೂ ಕೂಡ ಆತ್ಮವನ್ನು ಕರೆಸುತ್ತಾರೆ.
ಆತ್ಮದ ಬಗ್ಗೆಯೇ ಪ್ರೀತಿ ಇರುತ್ತದೆ. ಸಂಸ್ಕಾರ ಆತ್ಮದಲ್ಲೇ ಇದೆ. ಆತ್ಮವೇ ಶಿಕ್ಷಣವನ್ನು ಕಲಿಯುತ್ತದೆ. ದೇಹ ಅಂತೂ ಸಮಾಪ್ತಿಯಾಗುತ್ತದೆ. ಆತ್ಮನಾದ ನಾನು ಅಮರ ಆತ್ಮನಾಗಿದ್ದೇನೆ ಅಂದ ಮೇಲೆ ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ನೀವೇಕೆ ಅಳುತ್ತೀರಾ? ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ನೀವು ಅಳುತ್ತಿದ್ದೀರಾ ಅಂದರೆ ಇದು ದೇಹಾಭಿಮಾನ ಆಗಿದೆ. ನಿಮಗೆ ದೇಹದ ಬಗ್ಗೆ ಪ್ರೀತಿ ಇದೆ. ಆತ್ಮದ ಬಗ್ಗೆ ನಿಮಗೆ ಪ್ರೀತಿ ಇರಬೇಕು, ದೇಹದ ಬಗ್ಗೆ ಪ್ರೀತಿ ಇರಬಾರದು. ಅವಿನಾಶಿ ವಸ್ತುವಿನ ಬಗ್ಗೆ ಪ್ರೀತಿ ಇರಬೇಕು. ವಿನಾಶ ಆಗುವಂತಹ ವಸ್ತುವಿನ ಬಗ್ಗೆ ಪ್ರೀತಿ ಇರುವ ಕಾರಣ ಮನುಷ್ಯರು ಪರಸ್ಪರ ಜಗಳವನ್ನು ಮಾಡುತ್ತಾರೆ, ಹೊಡೆದಾಡುತ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ಆತ್ಮ ಅಭಿಮಾನಿಗಳಾಗಿರುತ್ತಾರೆ. ಆದ್ದರಿಂದ ದೇವತೆಗಳು ಖುಷಿಯಿಂದ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಅಳುವುದು ಕೂಗುವುದು ಯಾವುದೂ ಕೂಡ ನಡೆಯುವುದಿಲ್ಲ. ಅಂದರೆ ಸತ್ಯುಗದಲ್ಲಿ ಯಾರಾದರೂ ಸತ್ತರೆ ಯಾರೂ ಅಳುವುದಿಲ್ಲ. ಈಗ ಮಕ್ಕಳಾದ ನೀವು ಆತ್ಮ ಅಭಿಮಾನಿ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಬಹಳಷ್ಟು ಅಭ್ಯಾಸವನ್ನು ಮಾಡಬೇಕು. ನಾನು ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ನನ್ನ ಸೋದರ ಆತ್ಮನಿಗೆ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸುತ್ತಿದ್ದೇನೆ. ನನ್ನ ಸೋದರ ಆತ್ಮ ಈ ಕರ್ಮೇಂದ್ರಿಯದ ಮೂಲಕ ಸಂದೇಶವನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತಾಗಿ ಅನ್ಯರಿಗೆ ಸಂದೇಶವನ್ನು ನೀಡಿ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಅನ್ಯರನ್ನೂ ಕೂಡ ಆತ್ಮ ಎಂದು ತಿಳಿದುಕೊಳ್ಳಿ. ಆಗ ಆತ್ಮ ಆಗಿ ಆತ್ಮವನ್ನೇ ನೋಡುವ ಅಭ್ಯಾಸ ಪಕ್ಕ ಆಗುತ್ತದೆ. ಇದು ಬಹಳ ಗುಪ್ತವಾದ ಪರಿಶ್ರಮ ಆಗಿದೆ. ನೀವೀಗ ಅಂತರ್ಮುಖಿಗಳಾಗಿ ಈ ಸ್ಥಿತಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಎಷ್ಟು ಸಮಯವನ್ನು ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆಯೋ ಅಷ್ಟು ಸಮಯವನ್ನು ಮಾಡಿಕೊಳ್ಳಿ. ಎಂಟು ಗಂಟೆ ಬಲೆ ಉದ್ಯೋಗ ವ್ಯವಹಾರವನ್ನು ಮಾಡಿ, ನಿದ್ದೆಯನ್ನೂ ಕೂಡ ಮಾಡಿ. ಉಳಿದ ಸಮಯವನ್ನು ಈ ಈಶ್ವರನ ಸೇವೆಯಲ್ಲಿ ತೊಡಗಿಸಿ. ನೀವು ಎಂಟು ಗಂಟೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಬೇಕು. ಆಗ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ಪತಿತ ಪಾವನ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈ ಜ್ಞಾನ ಈಗ ನಿಮಗೆ ಸಂಗಮ ಯುಗದಲ್ಲಿ ಸಿಗುತ್ತದೆ. ಸಂಪೂರ್ಣ ಮಹಿಮೆ ಈ ಸಂಗಮ ಯುಗಕ್ಕೆ ಇದೆ. ಇನ್ನು ಪರಮಾತ್ಮ ತಂದೆ ಕುಳಿತು ನಿಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಪ್ರಕಾರದ ಸ್ಥೂಲ ಮಾತು ಇಲ್ಲ. ಇಲ್ಲಿ ನೋಟ್ಬುಕ್ನಲ್ಲಿ ನೀವು ಎಷ್ಟೆಲ್ಲಾ ಜ್ಞಾನದ ಮಾತನ್ನು ಬರೆದುಕೊಳ್ಳುತ್ತೀರೋ ಅದೆಲ್ಲವೂ ಕೂಡ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾಯಿಂಟ್ಸ್ ನೆನಪಿನಲ್ಲಿ ಇರಬೇಕು ಎಂದು ನೀವು ಪಾಯಿಂಟ್ಸ್ ಅನ್ನು ಬರೆದುಕೊಳ್ಳುತ್ತೀರಾ. ಏಕೆ ನೀವು ಪಾಯಿಂಟ್ಸ್ ಅನ್ನು ನೋಟ್ ಮಾಡಿಕೊಳ್ಳುತ್ತೀರಾ ಅಂದರೆ ಪಾಯಿಂಟ್ಸ್ ಅನ್ನು ಬರೆದುಕೊಂಡಾಗ ಪಾಯಿಂಟ್ಗಳ ನೆನಪು ಇರುತ್ತದೆ.
ಕೆಲವರ ಬುದ್ಧಿ ಬಹಳಷ್ಟು ತೀಕ್ಷ್ಣ ಆಗಿರುತ್ತದೆ. ಅಂದ ಮೇಲೆ ಅವರ ಬುದ್ಧಿಯಲ್ಲಿ ಎಲ್ಲಾ ಜ್ಞಾನದ ಮಾತಿನ ನೆನಪು ಇರುತ್ತದೆ. ನಂಬರ್ ವಾರಂತೂ ಇದ್ದೀರ ತಾನೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಾಗಿದೆ ಮತ್ತು ಸೃಷ್ಟಿ ಚಕ್ರವನ್ನು ನೆನಪು ಮಾಡುವುದಾಗಿದೆ. ನೀವೀಗ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು. ಗೃಹಸ್ಥದಲ್ಲಿ ಇದ್ದರೂ ಕೂಡ ಅವಶ್ಯವಾಗಿ ಪವಿತ್ರರಾಗಬೇಕು. ಕೊಳಕು ವಿಕಾರಿ ವಿಚಾರ ಉಳ್ಳಂತಹ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನನಗೆ ಇಂಥವರು ಬಹಳಷ್ಟು ಇಷ್ಟ ಆಗುತ್ತಾರೆ, ಇವರ ಜೊತೆಗೆ ನಾನು ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳಬೇಕು ಎಂದು. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಯಾವಾಗ ಗಂಧರ್ವ ವಿವಾಹವನ್ನು ಮಾಡಿಸುತ್ತಿದ್ದರು ಅಂದರೆ ಆ ಮಕ್ಕಳ ಸಂಬಂಧಿಗಳು ಆ ಮಕ್ಕಳಿಗೆ ಬಹಳಷ್ಟು ಕಾಟವನ್ನು ಕೊಡುತ್ತಿದ್ದರು. ಆ ಮಕ್ಕಳನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ತಂದೆ ಗಂಧರ್ವ ವಿವಾಹವನ್ನು ಮಾಡಿಸುತ್ತಿದ್ದರು. ಎಲ್ಲರೂ ನಾವು ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳುತ್ತೇವೆ ಎಂದು ಹೇಳಲು ಸಾಧ್ಯ ಇದೆಯೇನು? ಎಲ್ಲರೂ ಈ ರೀತಿ ನಾವು ಗಂಧರ್ವ ವಿವಾಹವನ್ನು ಮಾಡಿಕೊಂಡು ಜೀವನವನ್ನು ನಡೆಸುತ್ತೇವೆ ಅಂದರೆ ಸಾಧ್ಯ ಆಗುತ್ತದೆಯೇನು? ನಾವು ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳುತ್ತೇವೆ ಎಂದು ತಿಳಿದುಕೊಂಡು ಅವರು ಗಂಧರ್ವ ವಿವಾಹವನ್ನು ಮಾಡಿಕೊಂಡರೆ ಅವರು ಪವಿತ್ರರಾಗಿ ಉಳಿಯಲು ಸಾಧ್ಯ ಇಲ್ಲ. ಮದುವೆಯಾದ ಮೊದಲನೇ ದಿನವೇ ಅವರು ಹೋಗಿ ವಿಕಾರದ ಕೊಳಕಿನಲ್ಲಿ ಬಿದ್ದು ಬಿಡುತ್ತಾರೆ. ನಾಮರೂಪದಲ್ಲಿ ಮನಸ್ಸು ಸಿಕ್ಕಿ ಹಾಕಿಕೊಳ್ಳುತ್ತದೆ. ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಬಹಳ ಕೆಟ್ಟ ಮಾತಾಗಿದೆ. ಗಂಧರ್ವ ವಿವಾಹವನ್ನು ಮಾಡಿಕೊಂಡು ಪವಿತ್ರರಾಗಿ ಇರುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಒಬ್ಬರು ಇನ್ನೊಬ್ಬರ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡುತ್ತಾರೆ. ಒಬ್ಬರ ಮನಸ್ಸು ಇನ್ನೊಬ್ಬರ ಜೊತೆಗೆ ಜೋಡಣೆ ಆದಾಗ ನಾವು ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಈ ಮಾತಿನಲ್ಲಿ ಅವರಿಗೆ ಸಂಬಂಧಿಗಳಾದಂತಹ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಅಂದರೆ ನಿಮ್ಮ ಸಂಬಂಧಿಗಳು ನಾವು ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದರೆ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ತಿಳಿದುಕೊಳ್ಳಬೇಕು, ಈ ಮಗು ಯಾವ ಕೆಲಸಕ್ಕೂ ಬರುವುದಿಲ್ಲ ಎಂದು. ಯಾರ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಿಕೊಂಡಿದ್ದಾರೋ ಅವರಿಂದ ಇವರನ್ನು ದೂರ ಮಾಡಬೇಕು. ಇಲ್ಲದಿದ್ದರೆ ಅವರ ಜೊತೆಗೆ ಇವರು ಮಾತನಾಡುತ್ತಿರುತ್ತಾರೆ. ಈ ಇಂದ್ರ ಸಭೆಯಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಮುಂದೆ ಹೋದಂತೆ ಬಹಳಷ್ಟು ಕಾಯ್ದೆಗನುಸಾರವಾಗಿ ಈ ಇಂದ್ರ ಸಭೆ ನಡೆಯುತ್ತದೆ. ಇಂತಿಂತಹ ಕೊಳಕು ವಿಚಾರ ಯಾರ ಮನಸ್ಸಿನಲ್ಲಿ ಇದೆಯೋ ಅವರಿಗೆ ಮಧುಬನಕ್ಕೆ ಬರಲು ತಂದೆ ಅವಕಾಶವನ್ನು ನೀಡುವುದಿಲ್ಲ. ಯಾರೆಲ್ಲ ಮಕ್ಕಳು ಆತ್ಮಿಕ ಸೇವೆಯಲ್ಲಿ ತತ್ಪರ ಆಗಿರುತ್ತಾರೋ ಅವರು ಯೋಗದಲ್ಲಿ ಸ್ಥಿತಾಗಿ ಸೇವೆಯನ್ನು ಮಾಡುತ್ತಾರೆ. ಅವರೇ ಸತ್ಯುಗದ ರಾಜ್ಯವನ್ನು ಸ್ಥಾಪನೆ ಮಾಡಲು ಸಹಯೋಗಿಗಳಾಗುತ್ತಾರೆ. ಸೇವಾದಾರಿ ಮಕ್ಕಳಿಗೆ ಪರಮಾತ್ಮ ತಂದೆಯ ಆದೇಶ ಆಗಿದೆ, ಮಕ್ಕಳೇ ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದು ಅಂದರೆ ಜೀವನವನ್ನು ಹಾಳು ಮಾಡಿಕೊಳ್ಳುವುದಾಗಿದೆ. ನಿದ್ದೆಯನ್ನು ಮಾಡುವುದು, ಆರಾಮಾಗಿ ಇರುವುದು ಅಂದರೆ ನಿಮ್ಮ ಸಂಪಾದನೆಯನ್ನು ಹಾಳು ಮಾಡಿಕೊಳ್ಳುವುದಾಗಿದೆ. ಯಾರು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೋ ಅವರು ಅವಶ್ಯವಾಗಿ ರಾಜಾರಾಣಿ ಆಗುತ್ತಾರೆ. ಯಾರು ಬಹಳಷ್ಟು ಪರಿಶ್ರಮವನ್ನು ಪಟ್ಟು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೋ ಅವರಲ್ಲಿ ಶಕ್ತಿ ಕೂಡ ಇರುತ್ತದೆ. ನಾಟಕದ ಅನುಸಾರ ಸ್ಥಾಪನೆಯ ಕಾರ್ಯ ನಡೆಯುತ್ತದೆ.
ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಪುನಃ ಸೇವೆಯಲ್ಲಿ ತೊಡಗಿಬಿಡಬೇಕು. ಆರಾಮಾಗಿ ಇರುವುದು ಅಂದರೆ ಆರಾಮಾಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಾ ನಿದ್ದೆಯನ್ನು ಮಾಡುತ್ತಾ ಸಮಯವನ್ನು ಕಳೆಯುವುದು ಅಂದರೆ ನಿಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಂತೆ. ಆರಾಮಾಗಿ ಇರಬೇಕು, ಆರಾಮಾಗಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಜೀವನವನ್ನು ನಡೆಸಬೇಕು ಎಂದು ಬಯಸಿದರೆ ನಿಮ್ಮ ಜೀವನವನ್ನು ನೀವೇ ಹಾಳು ಮಾಡಿಕೊಂಡಂತೆ. ಸೇವೆಯೇ ಸೇವೆ, ಸದಾ ಸೇವೆಯನ್ನು ಮಾಡುತ್ತಿರಬೇಕು. ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಮೋಡ ಆಗಿ ತಂದೆಯ ಸಮ್ಮುಖಕ್ಕೆ ಬಂದು ತಂದೆಯ ಮೂಲಕ ರಿಫ್ರೆಶ್ ಆಗಿ ಹೋಗಿ ಪುನಃ ಸೇವೆಯಲ್ಲಿ ತೊಡಗಬೇಕು. ನಿಮ್ಮ ಮೂಲಕ ಬಹಳಷ್ಟು ಸೇವೆ ನಡೆಯುತ್ತದೆ. ಭಿನ್ನ ಭಿನ್ನ ಪ್ರಕಾರದ ಚಿತ್ರಗಳನ್ನು ನಿರ್ಮಾಣ ಮಾಡಲಾಗುತ್ತದೆ. ಆ ಚಿತ್ರವನ್ನು ನೋಡಿದ ತಕ್ಷಣ ಮನುಷ್ಯರಿಗೆ ಜ್ಞಾನ ಅರ್ಥ ಆಗಬೇಕು, ಅಂತಹ ಚಿತ್ರವನ್ನು ನಿರ್ಮಾಣ ಮಾಡಲಾಗುತ್ತದೆ. ಈ ಚಿತ್ರಗಳಲ್ಲೂ ಕೂಡ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಅನ್ನು ಮಾಡಲಾಗುತ್ತದೆ. ನಿಮ್ಮಲ್ಲಿ ಯಾರು ಬ್ರಾಹ್ಮಣ ಕುಲದ ಆತ್ಮರಾಗಿದ್ದಾರೋ ಅವರು ಈ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಜ್ಞಾನವನ್ನು ತಿಳಿಸುವಂತವರು ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದರೆ ಜ್ಞಾನವನ್ನು ತಿಳಿದುಕೊಳ್ಳುವಂತವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಚೆನ್ನಾಗಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದಾರೆ, ಯಾರು ತಂದೆಯನ್ನು ನೆನಪು ಮಾಡುತ್ತಿದ್ದಾರೆ ಅನ್ನುವುದು ಮಕ್ಕಳ ಚೆಹರೆಯ ಮೂಲಕ ಗೊತ್ತಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ನಾವೀಗ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಅಂದ ಮೇಲೆ ನಮ್ಮ ಆಂತರ್ಯದಲ್ಲಿ ಖುಷಿಯ ನಗಾರೆ ಬಾರಿಸುತ್ತಿರಬೇಕು. ಸೇವೆಯನ್ನು ಮಾಡುವಂತಹ ಆಸಕ್ತಿ ಮಕ್ಕಳಲ್ಲಿ ಬಹಳಷ್ಟು ಇದೆ. ನೀವು ಮಧುಬನಕ್ಕೆ ಬಂದು ರಿಫ್ರೆಶ್ ಆಗಿ ಸೇವೆಯನ್ನು ಮಾಡುವುದಕ್ಕೋಸ್ಕರ ಇಲ್ಲಿಂದ ಓಡಿ ಹೋಗಬೇಕು. ಸೇವೆಗೋಸ್ಕರ ಪ್ರತಿಯೊಂದು ಸೆಂಟರ್ನಲ್ಲೂ ಬಹಳಷ್ಟು ತಯಾರಿ ನಡೆಯಬೇಕು. ನಿಮ್ಮ ಸೇವೆ ಬಹಳಷ್ಟು ವಿಸ್ತಾರವಾಗಿ ವೃದ್ಧಿಯಾಗುತ್ತದೆ. ಅನೇಕರು ಸೇವೆಯಲ್ಲಿ ನಿಮಗೆ ಜೊತೆಯನ್ನು ನೀಡುತ್ತಾರೆ. ಅಂದರೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಅನೇಕ ಜೊತೆಗಾರರು ನಿಮಗೆ ಸಿಗುತ್ತಾರೆ. ಒಂದು ದಿನ ಸನ್ಯಾಸಿಗಳು ಕೂಡ ಜ್ಞಾನವನ್ನು ಕೇಳಲು ಬರುತ್ತಾರೆ. ಈಗ ಸನ್ಯಾಸಿಗಳ ರಾಜ್ಯ ನಡೆಯುತ್ತಿದೆ. ಆದ್ದರಿಂದ ಎಲ್ಲರೂ ಹೋಗಿ ಸನ್ಯಾಸಿಗಳ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ, ಸನ್ಯಾಸಿಗಳ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸನ್ಯಾಸಿಗಳ ಪೂಜೆಯನ್ನು ಮಾಡುವುದು ಕೂಡ ಭೂತ ಪೂಜೆಯಾಗಿದೆ. ನನ್ನ ಪೂಜೆಯನ್ನು ಮಾಡಲು ನನಗೆ ಕಾಲೇ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ತಮ್ಮ ಪೂಜೆಯನ್ನು ಮಾಡಿಸಿಕೊಳ್ಳುವುದಿಲ್ಲ, ಮಕ್ಕಳಿಗೆ ತಮ್ಮ ಪೂಜೆಯನ್ನು ಮಾಡಲು ಬಿಡುವುದಿಲ್ಲ. ನಾನು ಈ ಶರೀರವನ್ನು ಲೋನಾಗಿ ತೆಗೆದುಕೊಂಡಿದ್ದೇನೆ. ಆದ್ದರಿಂದ ಈ ಬ್ರಹ್ಮನ ತನುವಿಗೆ ಭಾಗ್ಯಶಾಲಿ ರಥ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಮಕ್ಕಳಾದ ನೀವು ಬಹಳಷ್ಟು ಸೌಭಾಗ್ಯಶಾಲಿಗಳಾಗಿದ್ದೀರಾ. ಏಕೆಂದರೆ ಇಲ್ಲಿ ನೀವು ಈಶ್ವರನಿಗೆ ಸಂತಾನರಾಗಿದ್ದೀರಾ. ಗಾಯನ ಕೂಡ ಇದೆ, ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು. ಅಂದ ಮೇಲೆ ಯಾರು ಬಹಳ ಸಮಯದಿಂದ ಅಗಲಿದ್ದರೋ ಅವರೇ ಪುನಃ ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಅವರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಶ್ರೀಕೃಷ್ಣನ ಅಂತಿಮ ಜನ್ಮ ಆಗಿದೆ.
ಆದ್ದರಿಂದ ಒಬ್ಬ ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಅನ್ನುವ ಹೆಸರಿದೆ. ಪರಮಾತ್ಮ ಶಿವತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ಶಿವತಂದೆ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ನಾನು ಪರಮಾತ್ಮ ಆಗಿದ್ದೇನೆ, ನಾನು ಪರಮಧಾಮದ ನಿವಾಸಿಯಾಗಿದ್ದೇನೆ, ನೀವು ಕೂಡ ಪರಮಧಾಮದ ನಿವಾಸಿಗಳೇ ಆಗಿದ್ದೀರಾ. ನಾನು ಸರ್ವಶ್ರೇಷ್ಠ ತಂದೆ ಆಗಿದ್ದೇನೆ, ನಾನು ಪತಿತ ಪಾವನ ಆಗಿದ್ದೇನೆ. ನೀವೀಗ ಈಶ್ವರಿಯ ಬುದ್ಧಿ ಉಳ್ಳವರಾಗಿದ್ದೀರಾ. ಈಶ್ವರ ತಂದೆಯ ಬುದ್ಧಿಯಲ್ಲಿ ಯಾವ ಜ್ಞಾನ ಇದೆಯೋ ಆ ಜ್ಞಾನವನ್ನು ಈಶ್ವರ ತಂದೆ ನಿಮಗೆ ತಿಳಿಸುತ್ತಿರುತ್ತಾರೆ. ಸತ್ಯಯುಗದಲ್ಲಿ ಭಕ್ತಿಯ ಮಾತು ಇರುವುದಿಲ್ಲ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಂತರ್ಮುಖಿಗಳಾಗಿ ನಿಮ್ಮ ಸ್ಥಿತಿಯನ್ನು ಶ್ರೇಷ್ಠವಾಗಿ ರೂಪಿಸಿಕೊಳ್ಳಬೇಕು. ನಾನು ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ನನ್ನ ಸೋದರ ಆತ್ಮನಿಗೆ ಪರಮಾತ್ಮ ತಂದೆಯ ಸಂದೇಶವನ್ನು ನೀಡುತ್ತಿದ್ದೇನೆ. ಈ ರೀತಿ ಆತ್ಮ ಅಭಿಮಾನಿಯಾಗುವಂತಹ ಗುಪ್ತ ಪರಿಶ್ರಮವನ್ನು ಪಡಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮಿಕ ಸೇವೆಯನ್ನು ಮಾಡುವಂತಹ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವಂತಹ ಪರಿಶ್ರಮವನ್ನು ಪಡಬೇಕು. ಸಂಘದೋಷ ಬಹಳ ಕೆಟ್ಟದ್ದಾಗಿದೆ. ಸಂಘದೋಷದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು. ಉಲ್ಟಾ ಸುಲ್ಟಾ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬಾರದು. ಅಂದರೆ ಅಶುದ್ಧವಾದ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬಾರದು. ಇಂದಿನ ವರದಾನ ಆಗಿದೆ. ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಸದಾ ಬ್ಯುಸಿಯಾಗಿ ಇರುವಂತಹ ವಿಶ್ವಕ್ಕೆ ಆಧಾರ ಮೂರ್ತಿಗಳಾಗಿ ವಿಶ್ವ ಕಲ್ಯಾಣಕಾರಿ ಮಕ್ಕಳು ಕನಸಿನಲ್ಲೂ ಕೂಡ ಫ್ರೀಯಾಗಿ ಇರಲು ಸಾಧ್ಯ ಇಲ್ಲ. ಅವರು ಹಗಲು ರಾತ್ರಿ ಸೇವೆಯಲ್ಲೇ ಬ್ಯುಸಿಯಾಗಿ ಇರುತ್ತಾರೆ. ವಿಶ್ವ ಕಲ್ಯಾಣಕಾರಿ ಆತ್ಮರಿಗೆ ಕನಸಿನಲ್ಲೂ ಕೂಡ ಹೊಸ ಹೊಸ ಸೇವೆಯ ಮಾತುಗಳೇ ಕಾಣಿಸುತ್ತಿರುತ್ತದೆ. ಸೇವೆಯ ಹೊಸ ಹೊಸ ಪ್ಲಾನ್ ಅವರಿಗೆ ಕಾಣಿಸುತ್ತಿರುತ್ತದೆ. ಸೇವೆಯ ಹೊಸ ಹೊಸ ವಿಧಿ ಅವರಿಗೆ ಕಾಣಿಸುತ್ತಿರುತ್ತದೆ. ಅವರು ಸೇವೆಯಲ್ಲಿ ಬ್ಯುಸಿಯಾಗಿರುವ ಕಾರಣ ವಿಶ್ವ ಕಲ್ಯಾಣಕಾರಿ ಆತ್ಮರು ಸ್ವಯಂಗೋಸ್ಕರ ಪುರುಷಾರ್ಥವನ್ನು ಮಾಡುವಾಗ ಪುರುಷಾರ್ಥದಲ್ಲಿ ಎಷ್ಟೆಲ್ಲ ವ್ಯರ್ಥ ಸಂಕಲ್ಪಗಳು ಬರುತ್ತದೆಯೋ ಆ ವ್ಯರ್ಥದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುತ್ತಾರೆ. ಮತ್ತು ಅನ್ಯರ ಮೂಲಕ ಎಷ್ಟೆಲ್ಲಾ ವ್ಯರ್ಥ ಸಂಕಲ್ಪಗಳು, ವ್ಯರ್ಥ ಮಾತುಗಳು ಅವರಿಗೆ ಬಂದು ತಲುಪುತ್ತದೆಯೋ ಆ ವ್ಯರ್ಥದಿಂದಲೂ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳುತ್ತಾರೆ. ಅವರ ಸಮ್ಮುಖದಲ್ಲಿ ಬೇಹದ್ದಿನ ವಿಶ್ವದ ಆತ್ಮರು ಸದಾ ಪ್ರತ್ಯಕ್ಷ ರೂಪದಲ್ಲಿ ಇರುತ್ತಾರೆ. ಅವರ ಮನಸ್ಸಿನಲ್ಲಿ ಸ್ವಲ್ಪ ಕೂಡ ಹುಡುಗಾಟಿಕೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಇಂತಹ ಸೇವಾದಾರಿ ಮಕ್ಕಳಿಗೆ ಆಧಾರ ಮೂರ್ತಿಯಾಗುವಂತಹ ವರದಾನ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸಂಗಮ ಯುಗದ ಒಂದೊಂದು ಕ್ಷಣ ಒಂದೊಂದು ವರ್ಷದ ಸಮಾನ ಆಗಿದೆ. ಆದ್ದರಿಂದ ಹುಡುಗಾಟಿಕೆಯಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ ಯಾರ ಜೊತೆಗೆ ಸ್ವಯಂ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆ ಕಂಬೈನ್ಡ್ ಆಗಿದ್ದಾರೋ ಸರ್ವಶಕ್ತಿ ಸದಾ ಅವರ ಜೊತೆಗೆ ಇರುತ್ತದೆ. ಎಲ್ಲಿ ಸರ್ವಶಕ್ತಿ ಇದೆಯೋ ಅಲ್ಲಿ ಸಫಲತೆ ಸಿಗದೇ ಇರುವುದು ಅಸಂಭವ ಮಾತಾಗಿದೆ. ಲೌಕಿಕದಲ್ಲೂ ಕೂಡ ಯಾರಾದರೂ ಒಳ್ಳೆಯ ಜೊತೆಗಾರರು ಸಿಕ್ಕರೆ ಎಂದು ಆ ಒಳ್ಳೆಯ ಜೊತೆಗಾರರ ಕೈಯನ್ನು ಬಿಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ಅವಿನಾಶಿ ಜೊತೆಗಾರ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಮೋಸವನ್ನು ಮಾಡುವಂತಹ ಜೊತೆಗಾರ ಅಲ್ಲ, ಸದಾ ಜೊತೆಯನ್ನು ನಿಭಾಯಿಸುವಂತಹ ಜೊತೆಗಾರ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ಸದಾ ಪರಮಾತ್ಮ ತಂದೆಯ ಜೊತೆ ಜೊತೆಗೇ ಇರಬೇಕು. ಒಳ್ಳೆಯದು. Omshanti.